avalakki ಎಲ್ಲರೂ ತಿಂದಿರ್ತೀರಿ, ಅದೇನು ದೊಡ್ಡ ಅಗಾದಲ್ಲ. ಆದ್ರೆ ನಮ್ಮ ಬೆಳಗಾವಿ ಕಡೆ ಒಂದು ಬೇರೆ ರೀತಿ avalakki ಮಾಡ್ತಾರೆ. ಅದಕ್ಕೆ ಏನಂತಾರಪ್ಪ ಅಂತಂದ್ರೆ ಕಾಂದಾ ಪೋಯೆ ಅಂತಾರೆ. ಯಾಕೆ ಕಾಂದಾ ಪೋಯೆ ಅಂತಾರ ಅಂತಂದ್ರೆ, ಕಾಂದಾ ಅಂದ್ರೆ ಮರಾಠಿ ಒಳಗೆ ಅಥವಾ ಹಿಂದಿ ಒಳಗೆ ಉಳ್ಳಾಗಡ್ಡಿ ಅನ್ನೋ ಅಂತ ಅರ್ಥನ ಕೊಡ್ತೈತಿ, ಈರುಳ್ಳಿ. ಸೊ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇದ್ರೊಳಗೆ ಕ್ವಾಂಟಿಟಿ ಆಫ್ ಉಳ್ಳಾಗಡ್ಡಿ ಅಥವಾ ಈರುಳ್ಳಿನ ಜಾಸ್ತಿ ಇರ್ತೈತಿ. ಅದ್ರ ಸಲುವಾಗಿ ಇದಕ್ಕೆ ಕಾಂದಾ ಪೋಯೆ ಅಂತೇಳಿ ಹೆಸರೈತಿ. ಮತ್ತೆ ಇದ್ರ ಹೆಂಗಂದ್ರ ಫಸ್ಟಿಗೆ ನಾವು ಉಳ್ಳಾಗಡ್ಡಿನ ಕರ್ಕೊಳಂಗಿಲ್ಲ, ಇದನ್ನ ನಾವು ಉಳ್ಳಾಗಡ್ಡಿ ಲಾಸ್ಟಿಗೆ ಹಾಕ್ತೇವೆ. ಲಾಸ್ಟ್ ಅಂದ್ರೆ ಪೂರ್ತಿ ಲಾಸ್ಟಿಗೂ ಅಲ್ಲ, ಮಿಡಲ್ ಆಫ್ the ಕುಕ್ಕಿಂಗ್ನಾಗ ನಾವು ಉಳ್ಳಾಗಡ್ಡಿ ಹಾಕೋತೇವೆ. ಆಮೇಲೆ ಇದ್ರೊಳಗ ಸ್ಪೆಷಲಿ ಬಟಾಟೆ ಬರ್ತೈತಿ. ಮತ್ತೇನಿರ್ತೈತಪ್ಪ ಅಂತಂದ್ರ ಸ್ವಲ್ಪ ಟ್ಯಾಂಗಿನೆಸ್ ಹಾಕಕ್, ಟ್ಯಾಂಗಿ ಟೇಸ್ಟ್ ಬರಾಕ ಲೆಮನ್ ಇರ್ತೈತಿ, ಆಮೇಲೆ ಟೊಮೆಟೊ ಬರ್ತೈತಿ. ಇದ್ರೊಳಗೆ ಭಾಳೆಲ್ಲ ಫ್ಲೇವರ್ಸ್ ಇರ್ತಾವ. ಸೊ ಈ ರೆಸಿಪಿನ ನೀವೇನ್ರ ಒಂದ್ಸತಿ ಮನೆಯೊಳಗೆ ಟ್ರೈ ಮಾಡಿದ್ರೆ ಅಂದ್ರೆ ಪದೇ ಪದೇ ಇದೇ ರೀತಿ ನೀವು avalakki ಅಥವಾ ಪೋಹೆನ ಮಾಡ್ಕೊಂಡ್ ತಿಂತೀರಿ. ಮತ್ತಿನ್ಯಾಕೆ ತಡ ಮಾಡೋದು, let's get in. Kanda pohe ಮಾಡ್ಕೊಳಕ ಅಂದ್ರೆ avalakki ಮಾಡ್ಕೊಳಕ ಫಸ್ಟಿಗೆ ನಾನು ತೊಗೊಂಡಿದ್ದು ದಪ್ಪನ avalakki. ಈ ದಪ್ಪನ ಅವಲಕ್ಕಿನ ಫಸ್ಟಿಗೆ ನಾವು ತೊಳ್ಕೊಬೇಕು. ಅರ್ಧ ಕಿಲೋ avalakki ತೊಗೊಂಡೆ ನೋಡ್ರಿ ನಾನು. ಅರ್ಧ ಕಿಲೋ avalakki ತೊಗೊಂಡ್ರೆ ಏನಿಲ್ಲ ಅಂದ್ರೂ ಕಮ್ಮಿದ್ ಕಮ್ಮಿ ಒಂದು 10ರಿಂದ 15 ಮಂದಿ ತಿನ್ನುವಷ್ಟಾಕೈತಿ ಒಂದೊಂದು ಪ್ಲೇಟ್. ಅರ್ಧ ಕಿಲೋಕ್ಕೆ 15 ಮಂದಿ ತಿನ್ಬೋದು, ವಿಚಾರ ಮಾಡ್ರಿ ನೀವು. ಸೊ ಎಷ್ಟು ಕ್ವಾಂಟಿಟಿ ಬೇಕನ್ನೋದು ಅದ್ರ ಮೇಲೆ ನೀವು ಮಾಡ್ರಿ. ನಮ್ಮ ಮನ್ಯಾಗ ಭಾಳ ಜನ ಅದೇವ ಅಂತೇಳಿ ನಾನು ಅರ್ಧ ಕಿಲೋ ಮಾಡಾಕತ್ತೀನಿ. ಇವತ್ತನ್ನ ಫಸ್ಟಿಗೆ ತೊಳ್ಕೊಬೇಕು. ಈಗ ಇದ್ರೊಳಗೆ avalakki ಒಳಗೆ ನಾನು ಡೈರೆಕ್ಟ್ ಒಂದು 2 ಲೀಟ್ರಷ್ಟು ನೀರು ಹಾಕೊಳಕತ್ತೀನಿ. ಈಗ ಇದನ್ನ ಸ್ವಚ್ಛಗೆ ತೊಳ್ಕೊಳ್ಳೋಣಂತ. ನೋಡ್ರಿ ಮೇಲ್ಗಡೆ ಎಲ್ಲ ಹೆಂಗೆ ಧೂಳು ಧೂಳು ಬಂದೈತಿ, ಯಾಕಂದ್ರೆ ಇವು ಬಟ್ಟಿ ಒಳಗೆ ಬೆಂದಿರ್ತಾವಲ್ಲ ಅದ್ರ ಸಲುವಾಗಿ. ಇವತ್ತನ್ನ ಸ್ವಚ್ಛಗೆ ತೊಳೆದ ಈಗ ಇದನ್ನ ನೀರು ಸೋಸ್ಕೊಂಡು ಬರ್ತೇನಂತ ನಾನು. ನೋಡ್ರಿ ಈಗ ಇದ ನೀರು ಸೋಸ್ಕೊಂಡು ಬಂದೇನಿ. ಇವತ್ತು ಸ್ವಲ್ಪ ಅಳ್ಳಲಿ, ಇವತ್ತು ಅಂದ್ರೆ ಸ್ವಲ್ಪ ಟೈಮ್ ಬಿಡೋ ನೀವು ಕೈ ಒಂದು ಸ್ವಲ್ಪ ಹಿಂಗೆ ಅಳ್ಳತಾವ, ಹೂ ಹೆಂಗೆ ಅಳತಾವಲ್ರಿ ಹಂಗೆ ಅಳತಾವ avalakki. ಅಲ್ಲಿ ಮಟ್ಟ ನಾವು ಏನು ಮಾಡೋಣ, ಒಗ್ಗರಣೆ ರೆಡಿ ಮಾಡ್ಕೊಳಂತ ಬರ್ರಿ. ಅವಲಕ್ಕಿಗೆ ಒಗ್ಗರಣೆ ಹಾಕೋದೇನು ರಾಕೆಟ್ ಸೈನ್ಸ್ ಅಲ್ಲ. ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಇದ್ರ ಮೇಲೆ ಒಂದು ಬಾಳಿಗೆನೇ ಇಟ್ಕೊಳಕತ್ತೇನಿ. ದೊಡ್ಡ ಬಾಳಿಗೆ ಇಟ್ಕೊಂಡೆ ನಾನು. ಈಗ ಇದಕ್ಕೊಂದು 50 ml ಅಷ್ಟು ಕುಕಿಂಗ್ ಆಯಿಲ್ನ ನಾನು ಹಾಕೊಳಕತ್ತೇನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಮೀಡಿಯಂ ಟು ಲೋ ಫ್ಲೇಮ್ ಮೇಲೆ ಇರಲಿ ಗ್ಯಾಸ, ನೆನ್ಪಿಟ್ಕೋರಿ. ಈಗ ಇದ್ರೊಳಗೆ ಸಾಸಿವೆ ಹಾಕೊಳಕತ್ತೇನಿ 1 ಟೇಬಲ್ ಸ್ಪೂನ್. ಹಂಗೆ ಜೀರಿಗೆ ಹಾಕೊಳ್ಳೋಣಂತ 1 ಟೇಬಲ್ ಸ್ಪೂನ್, ಉದ್ದಿನ ಬೇಳೆ ಹಾಕೊಳ್ಳೋಣಂತ 1 ಟೇಬಲ್ ಸ್ಪೂನ್, ಶೇಂಗಾ, ಹಸಿ ಶೇಂಗಾ ಹಾಕೋಬೇಕು ಇದಕ್ಕೆ, ಒಣ ಶೇಂಗಾ ಅಲ್ಲ, ಹಸಿ ಶೇಂಗಾ. ಹಸಿ ಶೇಂಗಾ ಒಂದು ಬೌಲ್ ಅಷ್ಟು ಹಾಕೊಳಕತ್ತೇನೆ ನಾನು. ಅಂದ್ರೆ ಅಂದಾಜು ಒಂದು 25-30 ಗ್ರಾಮ್ ಐತಿದ. ಅದಾದ್ಮೇಲೆ ಕರಿಬೇವನ್ನ ಹಾಕೊಳ್ಳೋಣ, ಒಂದು 20-25 ಎಲೆ ಹಾಕೋರಿ. ನಾ ಇಲ್ಲಿ ಒಂದು 15 ಹಾಕೊಂಡೇನಿ. ಆಮೇಲೆ ಹಸಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಖಾರ ಇದಕ್ಕೆ. ಸೊ ಇಲ್ಲಿ ಒಂದು ಮಿನಿಮಮ್ ನೀವು 4ರಿಂದ 5 ಮೆಣಸಿನ್ಕಾಯಿ ತೊಗೋಬೋದು. ನಿಮ್ಗೆ ಜಾಸ್ತಿನ ಸ್ಪೈಸಿನೆಸ್ ಬೇಕಂತಂದ್ರೆ ಒಂದು 8ರಿಂದ 10 ಮೆಣಸಿನ್ಕಾಯಿ ಹಾಕೋರಿ. ನಾನು ಇಲ್ಲಿ 7-8 ಮೆಣಸಿನ್ಕಾಯಿ ತೊಗೊಂಡೇನಿ, ಇವತ್ತನ್ನ ಸಣ್ಣ ಕಟ್ ಮಾಡ್ಕೊಂಡೇನಿ. ಇವತ್ತನ್ನು ಸಹಿತ ಇದ್ರೊಳಗೆ ಆ್ಯಡ್ ಮಾಡ್ಕೊಳಕತ್ತೇನೆ ನಾನು.
ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಥವಾ ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ಳೋಣ. ಅರಿಶಿನ ವೆರಿ ಇಂಪಾರ್ಟೆಂಟ್, ಅದರಿಂದ ಈ ಅವಲಕ್ಕಿಗೆ ಕಲರ್ ಬರ್ತೈತಿ. ನಮ್ಮ ಬೆಳಗಾವಿ avalakki ಅಂತ ಅನಿಸ್ತೈತಿ ನೋಡ್ರಿ, kanda poha ಅಂತ ಅನಿಸ್ತೈತಿ. ಸೊ ಅರ್ಧ ಟೇಬಲ್ ಸ್ಪೂನ್ ಸ್ವಲ್ಪ ಜಾಸ್ತಿ ಹಾಕೊಂಡೇನಿ, ಮ್ಯಾಲ ಒಂದು ಚುಟ್ಕಿ ಅರಿಶಿನ ಪುಡಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಶೇಂಗಾದು ಚಂದಾಗಿ ಬೇಯಲಿ, ಆಮೇಲೆ ಅವು ಉದ್ದಿನ ಬೇಳೆನೂ ಚಂದಾಗಿ ಬೇಯ್ಬೇಕು. ಈಗ ನೋಡ್ರಿ ಇವೆಲ್ಲ ಚಂದಾಗಿ ಬೇಯಾಕತ್ತಾವ. ಓಕೆ, ಆಲ್ರೈಟ್, ಇವೆಲ್ಲ ಬೇದಾವ. ಈಗ ಇದ್ರೊಳಗೆ ಮೇನ್ ಕೀ ಇಂಗ್ರೀಡಿಯೆಂಟ್ ಅಂದ್ರೆ ಬಟಾಟಿನ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಇದ್ರೊಳಗೆ ಬಟಾಟಿ ಒಂದು ದೊಡ್ಡ ಸೈಜ್ ತೊಗೊಂಡೆ ನಾನು. ಸಣ್ಣ ಇದ್ದು ಅಂದ್ರೆ 2 ಹಾಕ್ರಿ, ತೀರಾ ಸಣ್ಣ ಇದ್ರೆ 3 ಹಾಕ್ರಿ, ಮೀಡಿಯಂ ಸೈಜ್ ಇದ್ರೆ 2 ಹಾಕೋರಿ. ಓಕೆ, ಸೊ ನಾನಿಲ್ಲೇ ಬಟಾಟಿನ ಸ್ಲೈಸ್ ಕಟ್ ಮಾಡಿ ಹಾಕೊಳತ್ತೇನೆ ಸ್ಕ್ವೇರ್ ಸ್ಕ್ವೇರ್ ಶೇಪ್ನಾಗ. ಮ್ಯಾಲಿಂದ ಬಟಾಟಿದ ಸೊಪ್ಪಿ ಸುಲ್ಕೊಂಡಿರ್ಬೇಕು ಇದಕ್ಕೆ. ಈಗ ಇದನ್ನ ಚಂದಾಗೆ ಬೇಯಿಸ್ಕೊಳ್ಳೋಣ ಅಂತ ಒಂದು 5 ಮಿನಿಟ್ಸರ ಬೇಯಿಸ್ಕೋರಿ ಇದನ್ನ ಮಿನಿಮಮ್. ಬಟಾಟಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕಂದ್ರೆ ಕರಿಬೇಕು ಅವು ಸ್ವಲ್ಪ. ಒಂದು 5 ನಿಮಿಷರ ಕರ್ಕೋರಿ ಅವತ್ತನ್ನ ಚಂದಾಗೆ ಬೇಯಿಸ್ಕೋರಿ. ಆಲ್ರೈಟ್, ನೋಡ್ರಿ ಈಗ ಬಟಾಟಿ ಎಷ್ಟು ಚಂದ ಬೆಂದಾವು. ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಈಗ ಹಾಕೋಣ. ಸ್ಟಾರ್ಟಿಂಗನ ಹಾಕ್ತೇವೆ ನಾವು ಯೂಶ್ವಲಿ ಬೇರೆ ಒಗ್ಗರಣೆ ಒಳಗೆ, ಬಟ್ ಬಟಾಟಿ ಆದ್ಮೇಲೆ ಈಗ ಉಳ್ಳಾಗಡ್ಡಿ ಹಾಕತ್ತೇನೆ ನಾನು. ಉಳ್ಳಾಗಡ್ಡಿನ ಈಗ ಮೀಡಿಯಮ್ ಸೈಜ್ ಇದ್ದು ಅಂತೇಳಿ 4 ಉಳ್ಳಾಗಡ್ಡಿ ತೊಗೊಂಡೇನೆ ನಾನು. 4 ಉಳ್ಳಾಗಡ್ಡಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳಂತ ಸ್ವಲ್ಪ ಬೇಯ್ಲಿವ ಚಂದಾಗೆ. ನೋಡ್ರಿ ಉಳ್ಳಾಗಡ್ಡಿ ಬೇಯಕ್ಕೂ ಸ್ವಲ್ಪ ಟೈಮ್ ಬೇಕಾಕೈತಿ. ಸ್ವಲ್ಪ ಲೈಟ್ ಟ್ರಾನ್ಸ್ಪರೆಂಟ್ ಪಿಂಕಿಶ್ ಆದ್ರೆ ಸಾಕವ, ಈ ರೀತಿ ಆದ್ರೆ ಸಾಕ. ಈಗ ನೆಕ್ಸ್ಟ್ ಇದಕ್ಕೆ ಹಿಂಗೆ ಹಾಕೊಳ್ಳೋಣಂತ ಒಂದು ಚುಟ್ಕಿ ಅಷ್ಟ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟೇ ಉಪ್ಪನ್ನು ಆ್ಯಡ್ ಮಾಡ್ಕೊಳಕತ್ತೇನೆ ನಾನು ಇದ್ರೊಳಗೆ. ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಕೈತಿ, ಯಾಕಂದ್ರೆ avalakki ನೋಡ್ರಿ ಹೆಂಗಿರ್ತೈತೆ ಅಂದ್ರೆ ಉಪ್ಪನ್ನು ಜಗ್ಗಿ ಬಿಡ್ತೈತೆ ಅದ. ಸೊ ಇಲ್ಲಿ ನಾನು ಒಂದು ಲಾರ್ಜ್ ಟೇಬಲ್ ಸ್ಪೂನ್ ಆಫ್ ಉಪ್ಪು ಹಾಕೊಳಕತ್ತೇನೆ. ಕಡಿಮೆ ಆದ್ರೆ ಆಮೇಲೆ ನೀವು ಮತ್ತೆ ಟೇಸ್ಟ್ ನೋಡ್ಕೊಂಡು ಆ್ಯಡ್ ಮಾಡ್ಕೋಬೋದು. ಸೊ ಒಂದು ಯಾಕೆ 2 ಟೇಬಲ್ ಸ್ಪೂನನ್ನು ಹಾಕಿಬಿಡ್ತೇನೆ ನಾನು ಉಪ್ಪನ್ನು. ಈಗ ಇದನ್ನು ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ ಮತ್ತೊಪ್ಪಸ. ಈಗ ಇದಾದ್ಮೇಲೆ ಟೊಮೆಟೊ ಆ್ಯಡ್ ಮಾಡ್ಕೊಳಂತ, ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಸಲುವಾಗಿ, ಸ್ವಲ್ಪ ಹುಳಿ ಹುಳಿನೂ ಬೇಕಲ್ರಿ. ನೋಡ್ರಿ ಟೊಮೆಟೊನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಕರ್ಗಾಕ್ ಬಂದಾವ. ಈಗ ಇದ್ರೊಳಗೆ ಸ್ವಲ್ಪ ಸಕ್ಕರೆ ಹಾಕೊಳತ್ತೇನೆ ನಾನು. 1 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಳತ್ತೇನೆ. ಬೇಕಾದ್ರೆ ಹಾಕೋರಿ, ಬೇಡ ಅಂದ್ರೆ ಬಿಡ್ರಿ, ಇದು ಆಪ್ಷನಲ್ ಐತಿ, ಬಟ್ ನನಗೆ ಸೇರ್ತೈತೆ ಅದಕ್ಕೆ ಹಾಕೊಳಕತ್ತೇನೆ ನಾನು. ಇದೆಲ್ಲ ಒಗ್ಗರಣೆ ರೆಡಿ ಆಗೈತಿ ಈಗ, ಇನ್ನೇನು ಇಲ್ಲ. ಅವಲಕ್ಕಿನ ತೊಗೊಂಬಂದ ಈಗ ಇದ್ರೊಳಗೆ ಆ್ಯಡ್ ಮಾಡೋಣಂತ ಬರ್ರಿ. ಅವಲಕ್ಕಿನ ನಾವು ತೊಳೆದಿಟ್ಟಿದ್ವಲ್ರಿ, ಅವು ಅಳತಾವ ಅಂತ ಹೇಳಿದ್ನಲ್ಲ ನೋಡ್ರಿ, ಅವು ಎಲ್ಲ ಚಂದಾಗಿ ಅಳ್ಯಾವ. ಆದ್ರೆ ಏನಾಗೈತಿ, ಸ್ವಲ್ಪ ಅಂಟಂಟಾಗ್ಯಾವ, ಯಾಕಂದ್ರೆ ಜಾಗ ಸಣ್ಣದಿತ್ತಲ್ಲ, ಅದಕ್ಕೆ ಅವು ಅಂಟ್ಕೊಂಡವ. ಕೈಲೇನ ಉದುರಿಸ್ಕೊಂಡೆ ನಾನು. ಈಗ ಇದನ್ನ ಕೈಲೇ ಹಾಕೊಳಕತ್ತೆ ನೋಡ್ರಿ, ಈ ರೀತಿ ಒಂದೊಂದು ಒಂದೊಂದು ತುತ್ತು ಅನ್ಕೋಬಹುದು. ಸೊ ನನ್ನ ಕೈ ಹಿಡಿ ಒಳಗೆ ಎಷ್ಟು ಬರತ್ತಾವ ಅಷ್ಟಷ್ಟು ಹಾಕೊಳಕತ್ತೆ ನನ್ನ ಚಂದಾಗೆ. ನೋಡ್ರಿ ಬಾಳ್ಗಿ ತುಂಬ್ತಿದ ಅಲ್ಲ, ಫುಲ್ ಅರ್ಧ ಕಿಲೋ ಅವಲಕ್ಕಿಗೆ ಬಾಳ್ಗಿ ತುಂಬೈತಿ. ಈಗ ಇದನ್ನ ಏನಿಲ್ಲ, ಒಂದು ಸ್ಪ್ಯಾಚುಲಲ್ಲಿ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ, ಅಥವಾ ಒಂದು ಚಮಚೆಲೆ ಚಂದಾಗಿ ಮಿಕ್ಸ್ ಮಾಡ್ಕೊಂಡಿದ್ನ.
ಟೈಮ್ ತಗೋತೈತಿ, ಬಟ್ ನೀಟಾಗಿ ನಿಧಾನಾಗಿ ಮಾಡ್ರಿ. ಗಡಬಡಿ ಮಾಡಿದ್ರೆ ಅಂದ್ರೆ avalakki ಎಲ್ಲ ಮಿಜ್ಜಾಗಿ ಮುರಿದು ಹೋಗ್ಬಿಡ್ತಾವ, ಅದ್ರ ಸಲುವಾಗಿ ಹೇಳತ್ತೀನಿ. ಓಕೆ, ಈ ರೀತಿ ಮಿಕ್ಸ್ ಮಾಡ್ಕೊರಿ. ಫೈನಲಿ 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 ನಮ್ಮ avalakki ಅಂತೂ ರೆಡಿ ಆಗೈತಿ. ಇನ್ನೇನೂ ಇಲ್ಲ. ಇದ್ರ ಮೇಲೆ ನೀವು ಬೇಕಂದ್ರೆ ಕೊಬ್ಬರಿ, ಕೊತ್ತಂಬರಿ, ಆಮೇಲೆ ಸೇವು, ಲಿಂಬು ಇವನ್ನೆಲ್ಲ ಹಾಕೋಬೋದು. ನಾನು ಒನ್ ಬೈ ಒನ್ ಒಂದೊಂದು ಐಟಮ್ಸ್ನ ಆ್ಯಡ್ ಮಾಡ್ಕೊಂಡೇನಿ. ಇನ್ನೇನು ತಡ ಮಾಡಾಕೋಬೇಡ್ರಿ, ಬಡ ಬಡ ಸಿನಿಮೆಟಿಕ್ ಶಾರ್ಟ್ಸ್ನ ಎಂಜಾಯ್ ಮಾಡ್ರಿ. ನನ್ನ ಸ್ಟೈಲ್ನಾಗ ನಾ ಹೆಂಗೆ ಸರ್ವ್ ಮಾಡ್ತೇನೆ ಅಂತ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ ಸಿನಿಮೆಟಿಕ್ ಶಾರ್ಟ್ಸ್ನ ಎಂಜಾಯ್ ಮಾಡೋಣಂತ. ಸೊ ಆಲ್ ರೈಟ್, ನೋಡಿದ್ರಿ ನೀವು avalakki ಹೆಂಗಾಗ್ಯಾವ ಅಂತೇಳಿ. ನಾ ಅಂತೂ ಟೇಸ್ಟ್ ಮಾಡಿ ನೋಡಿನಿ, ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಆಗ್ಯಾವ. ಆ್ಯಕ್ಚುಲಿ ಈಗ ಹೇಳ್ಬೇಕಂದ್ರೆ avalakki ಎಲ್ಲ ಖಾಲಿ ಮಾಡಿಬಿಟ್ರಿ. ಈಚೆ ಕಡೆ ರೆಡಿ ಮಾಡಿ ಈಚೆ ಕಡೆ ಸಿನಿಮೆಟಿಕ್ ಶಾರ್ಟ್ಸ್ ತಗೋಬಾರ್ದಂದ್ರೆ ಎಲ್ಲ ಕೆಳಗೆ ಒಯ್ದಾರ avalakki ನಮ್ಮ ಮನ್ಯಾಗ. ಅಷ್ಟಿಷ್ಟ ನಮ್ಮ ಮನ್ಯಾಗ ಎಲ್ಲರಿಗೂ avalakki ಅಂತಂದ್ರೆ. ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ವಿಡಿಯೋ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಮನೆಯೊಳಗೆ ಡೆಫಿನೆಟ್ಲಿ ಇದೇ ರೀತಿ ನನ್ನ ಸ್ಟೈಲ್ನಾಗ avalakki ಮಾಡ್ಕೊಂಡು ತಿನ್ರಿ. ಹೆಂಗಾಗಿತ್ತು ಅಂತೇಳಿ ನನ್ನ ಜೊತೆನೂ ಕಮೆಂಟ್ ಸೆಕ್ಷನ್ನಾಗ ನಿಮ್ಮ ಅಭಿಪ್ರಾಯನ ಹಂಚ್ಕೋರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡೋಣ. ಈ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡೋಣ. ಮತ್ತೊಂದು ರೆಸಿಪಿ ಒಳಗೆ ಸಿಗೋಣಂತ. Until then have a good day, love you all, bye, take care.